Mandya's Shankaramutt ಪ್ರಾಥಮಿಕ ಶಾಲೆಯ ದುಸ್ಥಿತಿ ಹೇಗಿದೆ? ನಮ್ಮ ಪ್ರತಿನಿಧಿ ಸುನಿಲ್ ಗೌಡ ಅಲ್ಲಿನ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ನೋಡಿ. ಸರ್ಕಾರಿ ಶಾಲೆಗಳು ಅಂದ್ರೆ ಅಧಿಕಾರಿಗಳಿಗೆ ಯಾಕಿಷ್ಟು ನಿರ್ಲಕ್ಷ್ಯ, ಜನಪ್ರತಿನಿಧಿಗಳಿಗೆ ಯಾಕು ನಿರ್ಲಕ್ಷ್ಯ? ಬಡವರ ಮಕ್ಕಳ ಕಲಿಕೆಗೆ ನೂರೆಂಟು ವಿಘ್ನಗಳು ಕಾಡ್ತಾನೆ ಇದೆ. ಇದು ಬಗೆಹರಿಯದ ಸಮಸ್ಯೆ ಆಗ್ಬಿಟ್ಟಿದೆ. ಶಿಥಿಲ ಶಾಲೆಗಳಲ್ಲಿ, ಕಟ್ಟಡಗಳಲ್ಲಿ ಅಪಾಯದ ಕೆಳಗೇನೆ ಜೀವ ಕೈಯಲ್ಲಿ ಹಿಡಿದು ಪ್ರತಿನಿತ್ಯ ಪಾಠ ಕೇಳುವ ಪರಿಸ್ಥಿತಿ. ಮಂಡ್ಯ ಜಿಲ್ಲೆಯ ಶಂಕರಮಠದ ಪ್ರಾಥಮಿಕ ಶಾಲೆಯ ಪರಿಸ್ಥಿತಿ ಇದು, ದುಸ್ಥಿತಿ. ಈ ಶಾಲೆಯಲ್ಲಿ ನೂರ ಹತ್ತು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇರೋದು, ನೂರ ಹತ್ತು ಜನ ಇದ್ದಾರೆ. ಮಕ್ಕಳ ಜೀವಕ್ಕಿಲ್ವಾ ಗ್ಯಾರಂಟಿ? ಹಾಗಾದ್ರೆ ಕಟ್ಟಡ ಶಿಥಿಲಾವಸ್ಥೆಯಲ್ಲಿದ್ರೂ ಕೂಡ ಈಗ ಬೀಳುತ್ತೆ ಆಗ್ ಬೀಳುತ್ತೆ ಅನ್ನುವಂಥ ಪರಿಸ್ಥಿತಿಯಲ್ಲಿದ್ರೂ ಕೂಡ ಅಧಿಕಾರಿಗಳ ಮೌನ ಯಾಕೆ? ಬಿರುಕು ಬಿಟ್ಟಂತ ಗೋಡೆಗಳಿದೆ, ಕಾಂಕ್ರೀಟ್ ಕಿತ್ತು ಬರ್ತಾ ಇದೆ, ಮಕ್ಕಳ ತಲೆ ಮೇಲೆ ಬೀಳ್ತಾ ಇದೆ, ಉದುರುದ್ರಿ ಮುರಿದು ಬಿದ್ದಿವೆ ಶಾಲೆಯ ಕಿಟಕಿ ಮತ್ತು ಬಾಗಿಲುಗಳು. ಒಂದು ಸರಿ ಇಲ್ಲ. ಅಪಾಯದ ಅಡಿಯಲ್ಲಿ, ಅಪಾಯದ ಕೆಳಗಡೆ ಕೂತು ಮಕ್ಕಳು ಕಲಿಯಬೇಕಾದಂತಹ ಸ್ಥಿತಿ, ದುಸ್ಥಿತಿ. ಶಾಲೆ ಸುತ್ತ ಮಂಡಿಯುದ್ದ ಬೆಳೆದ ಗಿಡಗಂಟಿಗಳು, ಮುಳ್ಳು ಕಂಟಿಗಳು ಬೆಳೆದಿದೆ ಶಾಲೆ ಸುತ್ತಮುತ್ತಲೂ ಕೂಡ. ನೋಡಿ, ಇದು ಶಾಲೆಯ ಪರಿಸ್ಥಿತಿ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ನೂರ ಹತ್ತು ಜನ ಇದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ, ಕನ್ನಡ ಶಾಲೆಗಳಲ್ಲಿ ಮಕ್ಕಳ ಸ್ಟ್ರೆಂತ್ ಕಡಿಮೆ ಆಗ್ತಾ ಇದೆ, ಶಾಲೆಗಳಿಗೆ ಸೇರಿಸುವಂತವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತ ಒಂದಿಷ್ಟು ಕಡೆಗಳಲ್ಲಿ ಕ್ಯಾಂಪೇನ್ಗಳಾಗ್ತಾ ಇದೆ. ಸರ್ಕಾರದ ಕಡೆಯಿಂದ ಕ್ಯಾಂಪೇನ್ಗಳು, ಒಂದಿಷ್ಟು ಹೊಸ ಹೊಸ ಯೋಜನೆಗಳು. ಆದ್ರೆ ಮೂಲಭೂತವಾಗಿ ಮಕ್ಕಳಿಗೆ ಬೇಕಾಗಿರುವಂತ ಕಟ್ಟಡವನ್ನೂ ಕೂಡ ಕೊಡೋಕೆ ಆಗ್ತಾ ಇಲ್ಲ ಅಂದ್ರೆ ಎಂಥ ಪರಿಸ್ಥಿತಿ. ಮಂಡ್ಯ ಶಂಕರಮಠದ ಪ್ರಾಥಮಿಕ ಶಾಲೆಯ ದುಸ್ಥಿತಿ ಹೇಗಿದೆ ಅನ್ನುವಂಥ ವಿಚಾರವಾಗಿ ನಮ್ಮ ಪ್ರತಿನಿಧಿ ಸುನಿಲ್ ಗೌಡ ಅಲ್ಲಿನ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ನೋಡು.
ಗೋಡೆ ಎಲ್ಲ ಒಡೆದೋಗಿದೆ, ಸೀಲ್ ಬಿಟ್ಬಿಟ್ಟಿದೆ, ಹೆಂಗಾರ ಮಾಡಿ ಕಟ್ಟಿಸ್ಕೊಡಿ ಸರ್. ಅಂದರೆ ಇಲ್ಲಿ ಗೋಡೆ ಎಲ್ಲ ಒಂದು ಸತಿ ಮಳೆ ಬಿದ್ದಾಗ ನಮ್ಮೇಲೆಲ್ಲ ಸುರಿಯುತ್ತೆ. ಮಿಸ್ಸು ಪಾಠ ಮಾಡ್ತಿರುವಾಗ ಫುಲ್ಲು ಮೇಲ್ಗಡೆ ಎಲ್ಲ ಸುರಿಯುತ್ತೆ. ನಮ್ಮ ಮಿಸ್ಗೂ ಕಷ್ಟ ಆಗುತ್ತೆ, ನಮಗೂ ಕಷ್ಟ ಆಗುತ್ತೆ. ಹೆಂಗಾರ ಮಾಡಿ ಸ್ಕೂಲ್ನ ರೆಡಿ ಮಾಡಿಸ್ಕೊಡಿ. ಪೊಲೀಸ್ ಆಗಬೇಕು ಅಂತ ಆಸೆ ಇದೆ, ಅದಕ್ಕಾಗಿ ನೀವು ಒಂದು ಸ್ವಲ್ಪ ಇವೆಲ್ಲ ಎಲ್ಲ ಕ್ಲಾಸ್ಗಳನ್ನೂ ರೆಡಿ ಮಾಡಿಸ್ಕೊಡಿ ಸರ್. ಗೆದ್ದಲು ಎಲ್ಲ ಫುಲ್ಲು ಕಟ್ಬಿಟ್ಟಿದೆ.
ಪಾಠ ಮಾಡುವಾಗೆಲ್ಲ ಅದೆಲ್ಲ ಭಯ ಆಗುತ್ತೆ. ಮಿಸ್ಸು ಹಿಂದೆ ಕುತ್ಕೋಬೇಕಾದ್ರೆ ನಮ್ಗೆ ಭಯ ಆಗುತ್ತೆ, ಅದಕ್ಕೆ ಮಿಸ್ಸು ಮುಂದೆ ಕುಣಿಸ್ತಾರೆ. ಹಾಂ ಸರ್, ಸೀಲ್ ಬಿಟ್ಟಿದೆ, ಒಂದು ಸ್ವಲ್ಪ ರೆಡಿ ಮಾಡಿಸ್ಕೊಡಿ. ಹಾಂ ಸರ್, ನೀರೆಲ್ಲ ಸೋರುತ್ತೆ, ತುಂಬಾ ನೀರು ಸೋರುತ್ತೆ ಹಿಂದೆ ಎಲ್ಲ. ಮಿಸ್ ಮೇಡಮ್ ಮಿಸ್ ಪಾಠ ಮಾಡುವಾಗ ಮೇಲಿಂದೆಲ್ಲ ನೀರು ಬೀಳುತ್ತೆ.
ಓಕೆ, ಮಂಡ್ಯ ಜಿಲ್ಲೆಯ ಈ ಶಂಕರಮಠದ ಪ್ರಾಥಮಿಕ ಶಾಲೆಯ ದುಸ್ಥಿತಿ ಯಾವ ರೀತಿಯಾಗಿದೆ ಅನ್ನುವಂಥ ವಿಚಾರವಾಗಿ ನಮ್ಮ ಪ್ರತಿನಿಧಿ ಸುನಿಲ್ ಗೌಡ ಅಲ್ಲಿನ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ನೋಡಿ.
ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳ ಸ್ಥಿತಿ ನಿಜಕ್ಕೂ ಶೋಚನೀಯವಾಗಿದೆ. ಅದೇ ರೀತಿ ಮಂಡ್ಯದಲ್ಲೂ ಕೂಡ, ಮಂಡ್ಯ ನಗರದಲ್ಲೇ ಸರ್ಕಾರಿ ಶಾಲೆಯ ಸ್ಥಿತಿಯನ್ನ ನೋಡಿದ್ರೆ ನಿಜಕ್ಕೂ ಇದು
ಸರ್ಕಾರಿ ಶಾಲೆಯ ಅಥವಾ ಗೋಡನ ಅನ್ನುವಂತಹ ಪ್ರಶ್ನೆ ಎದುರಾಗುತ್ತೆ. ನಾನೀಗ ಮಂಡ್ಯ ನಗರದ ಶಂಕರ ಮಠದಲ್ಲಿರುವಂಥ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಬಂದಿದ್ದೀನಿ. ಆ ಶಾಲೆಯ ದುಸ್ಥಿತಿ ಯಾವ ರೀತಿ ಇದೆ ಅನ್ ವಿಡಿಯೋ ಮೂಲಕ ನಿಮಗೆ ತೋರಿಸ್ತೀನಿ. ನೀವು ದೃಶ್ಯದಲ್ಲಿ ಈಗ ಗಮನಿಸ್ಬೋದು. ನಾನು ಅದೇ ಶಾಲೆಯ ಆವರಣದಲ್ಲಿರುವಂಥದ್ದು. ಶಾಲಾ ಕೊಠಡಿಗಳಿದು ಯಾವ ರೀತಿ ದುರಸ್ತಿ ಮಾಡಬೇಕಾದಂಥ ಪರಿಸ್ಥಿತಿಗೆ ಹೇಗೆ ಕೊಠಡಿ ಶಿಥಿಲವಾಗಿದೆ ಅನ್ನುವಂಥ ದೃಶ್ಯವನ್ನ ನೀವೀಗ ಗಮನಿಸಬಹುದಾಗಿದೆ. ಸಾಕಷ್ಟು ಶಿಥಿಲವಾಗಿದೆ ಈ ಶಾಲೆ. ಈ ಶಾಲೆಯಲ್ಲಿ ಸುಮಾರು ನೂರ ಹತ್ತು ಮಕ್ಕಳು, ಅಂದ್ರೆ ಒಂದನೇ ತರಗತಿಯಿಂದ ಏಳನೇ ತರಗತಿಯವರೆಗೂ ಕೂಡ ನೂರ ಹತ್ತು ಮಕ್ಕಳು ಇಲ್ಲಿ ವ್ಯಾಸಂಗವನ್ನ ಮಾಡ್ತಾ ಇರುವಂಥದ್ದು. ಈ ಶಾಲೆಯಲ್ಲಿ ಸಾಕಷ್ಟು ಕಷ್ಟದಿಂದ ಮಕ್ಕಳು ಪಾಠವನ್ನ ಕೇಳ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ನಮ್ಮನ್ನ ಆಳುವಂತ ಜನಪ್ರತಿನಿಧಿಗಳು ನಿಜಕ್ಕೂ ಇತ್ತ ಒಮ್ಮೆ ಕಣ್ಣನ್ನ ಹಾಯಿಸ್ಬೇಕಾಗತ್ತೆ. ಯಾಕಂದ್ರೆ ಇವತ್ತು ರಾಜ್ಯದಲ್ಲಿ ಈ ರೀತಿಯಾದಂಥ ಪರಿಸ್ಥಿತಿ ಸರ್ಕಾರಿ ಶಾಲೆಗಳಲ್ಲಿ ನಿರ್ಮಾಣ ಆಗಿರುವಂಥದ್ದು. ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಮಕ್ಕಳು ಹೇಳ್ತಾ ಇದ್ರು, ಸಾಕಷ್ಟು ಕಷ್ಟ ಆಗತ್ತೆ ಸರ್, ನಾವು ಪ್ರತಿ ಬಾರಿ ಮಳೆ ಬಂದಂಥ ಸಂದರ್ಭದಲ್ಲಿ ಆ ಮಳೆಯಲ್ಲೇ ಕೂತ್ಕೊಂಡು ಪಾಠವನ್ನ ಕೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜೊತೆಗೆ ಗೋಡೆ ಪಕ್ಕದಲ್ಲಿ ಕೂತ್ಕೊಳ್ಳೋದಕ್ಕೆ ನಮ್ಗೆ ಭಯ ಆಗ್ತಿದೆ ಸರ್. ಯಾಕೆ ಅಂತಂದ್ರೆ ಆ ಗೋಡೆಗಳು ನಿಜಕ್ಕೂ ಬಿರುಕು ಬಿಟ್ಟಿದೆ, ಯಾವಾಗ ಆ ಗೋಡೆ ನಮ್ಮ ಮೇಲೆ ಬೀಳುತ್ತೆ ಅನ್ನುವಂಥದ್ದೇ ನಮ್ಗೆ ಭಯ. ಹೀಗಾಗಿ ನಮಗೆ ನಮ್ಮ ಟೀಚರ್ ಮುಂದೆ ಕೂರಿಸ್ತಾರೆ, ಮುಂದೆ ಕೂರಿಸಿ ಆ ಗೋಡೆ ಪಕ್ಕದಲ್ಲಿ ಕೂರಿಸೋದಿಲ್ಲ. ಸೊ ಆ ಮುಂದೆ ಕೂತ್ಕೊಂಡು ನಾವು ಪಾಠ ಕೇಳುವಂತ ಪರ್ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನುವಂಥ ಮಾತನ್ನ ಮಕ್ಕಳು ಹೇಳ್ತಾ ಇರುವಂಥದ್ದು. ನೀವೀಗ ದೃಶ್ಯದಲ್ಲಿ ಗಮನಿಸ್ಬೋದು ಈ ಶಾಲೆಯ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನ ನೀವೀಗ ಗಮನಿಸ್ಬೋದು. ಮಕ್ಕಳು ಕೂತ್ಕೊಂಡಿದ್ದಾರೆ, ಒಂದ್ ಕಡೆ ಗೋಡೆ ಶಿಥಿಲವಾಗಿದೆ, ಬಿರುಕು ಬಿಟ್ಟಿದೆ. ಈ ಬಿರುಕು ಬಿಟ್ಟಂತ ಗೋಡೆ ಪಕ್ಕದಲ್ಲಿ ಮಕ್ಕಳು ಕೂತ್ಕೊಳ್ಳೋದಕ್ಕೆ ಹೆದರ್ಕೊಳ್ತಿದ್ದಾರೆ. ಹೀಗಾಗಿ ಟೀಚರ್ ಅಂದ್ರೆ ಈ ಶಾಲೆಯ ಟೀಚರ್ ಯಾರಿದ್ದಾರೆ, ಶಿಕ್ಷಕರು, ಅವರು ಮಕ್ಕಳನ್ನ ಮುಂಭಾಗ ಕೂರಿಸಿ ಪಾಠವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಒಂದು ಶಾಲೆ ನೀವು ದೃಶ್ಯದಲ್ಲಿ ಗಮನಿಸ್ಬೋದು, ಮೇಲೆ ಶೀಟ್ಗಳನ್ನ ಹಾಕಲಾಗಿದೆ. ಆ ಶೀಟು ತೂತಾಗಿರುವಂಥದ್ದು. ಮಳೆ ಬಂದಂತ ಸಂದರ್ಭದಲ್ಲಿ ಆ ಶೀಟಿನಿಂದ ನೀರು ಕೆಳಗೆ ಬರುತ್ತೆ. ಆ ಮಳೆಯಲ್ಲೇ ನಿಂತ್ಕೊಂಡು ಶಿಕ್ಷಕರು ಹಾಗೂ ಮಕ್ಕಳು, ಅಂದ್ರೆ ಶಿಕ್ಷಕರು ಪಾಠ ಮಾಡಬೇಕು, ಮಕ್ಕಳು ಆ ಒಂದು ಮಳೆ ನೀರಿನಲ್ಲೇ ಪಾಠವನ್ನ ಕೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಇದರ ಜೊತೆಗೆ ಇಲ್ಲಿ ಈ ಒಂದು ಶಾಲೆಗೆ ಹೊರಗಿನಿಂದ ಕೆಲವು ಪುಂಡರುಗಳು ಕೂಡ ಆಗಮಿಸಿ ಇಲ್ಲಿ ಒಂದು ಮದ್ಯಪಾನವನ್ನ ಮಾಡುವಂಥದ್ದು, ಜೊತೆಗೆ ಅಶ್ಲೀಲ ಚಿತ್ರಗಳನ್ನ ಬಿಡಿಸುವಂತ ಕೆಲಸವನ್ನ ಕೂಡ ಮಾಡ್ತಿದ್ದಾರೆ ಅಂತ ಮಕ್ಕಳು ಅಳಲನ್ನ ತೋಡ್ಕೊಳ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಹೇಳೋದಾದ್ರೆ ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ನಿಜಕ್ಕೂ ಶೋಚನೀಯವಾಗಿದೆ. ಅದೇ ರೀತಿ ಮಂಡ್ಯದಲ್ಲೂ ಕೂಡ ಮಂಡ್ಯದ ಶಂಕರ ಮಠದ ಈ ಒಂದು ಸರ್ಕಾರಿ ಶಾಲೆ ಏನಿದೆ, ಈ ಶಾಲೆ ನಿಜಕ್ಕೂ ಒಂದು ರೀತಿ ದುರಂತದಾಯಕವಾಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿನ ಮಕ್ಕಳು ಕಷ್ಟದಲ್ಲೇ ಪಾಠ ಕೇಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಮಂಡ್ಯದಿಂದ ಸುನಿಲ್ ಗೌಡ, ನ್ಯೂಸ್ ಏಯ್ಟೀನ್.
ಈ ಬಗ್ಗೆ ಮಾತನಾಡೋದಕ್ಕೆ ಮಂಡ್ಯ ಜಿಲ್ಲೆಯ ಬಿ ಒ ಮಾದೇವ್ ಅವರು ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ಶಂಕರ ಮಠದಲ್ಲಿ ಒಂದು ಶಾಲೆ ಇದೆ ಸರ್, ತಮ್ಮ ಗಮನಕ್ಕೆ ಇರ್ಬೋದು ಅಂತ ಅನ್ಸುತ್ತೆ. ನೂರ ಹತ್ತು ಜನ ಓದ್ತಾ ಇದ್ದಾರೆ ಸರ್ ಈ ಶಾಲೆಯಲ್ಲಿ.
ಸರ್ ಗ
ಹೆಂಗಾಗಿದೆ ಅಂದ್ರೆ ಮಕ್ಕಳು ಬೋರ್ಡ್ ನೋಡಿ ಪಾಠ ಕೇಳುವಂಗಿಲ್ಲ, ಮೇಲ್ ನೋಡಿ ಚಾವಣಿ ನೋಡಿ ಪಾಠ ಕೇಳಬೇಕಂತ ಪರಿಸ್ಥಿತಿ ಇದೆ ಸರ್ ಇದು.
ಸರ್ ಅಲ್ಲಿ ಒನ್ ಟು ಟೆಂತು ಒಂದೇ ಕಡೆ ನಡೀತಾ ಇದೆ ಸರ್.
ಓಕೆ
ಪ್ರೈಮರಿ ಹನ್ನೊಂದು ರೂಮ್ ಇದೆ, ಹೈಸ್ಕೂಲು ಒಂಬತ್ತು ರೂಮ್ ಇದೆ ಸರ್.
ಓಕೆ
ಪ್ರೌಢಶಾಲೆಯಲ್ಲಿ ಒಂಬತ್ತು ರೂಮಲ್ಲಿ ಎಪ್ಪತ್ತೈದು ಮಕ್ಕಳಿದ್ದಾರೆ ಸರ್.
ಹ್ಮ್
ಆ ರೂಮ್ನು ಕೂಡ ಬಳಸ್ಕೊಳ್ತಾ ಇದ್ದಾರೆ ಸರ್. ಮತ್ತು ಹೊಸ ಕಟ್ಟಡನೂ ಇದೆ ಸರ್.
ಓಕೆ
ಹಳೆ ಕಟ್ಟಡ ಡೆಮಾಲಿಷ್ ಮಾಡ್ಬೇಕು ಸರ್. ಹೊಸ ಕಟ್ಟಡ ಚೆನ್ನಾಗಿದೆ, ಸ್ವಲ್ಪ ಸಣ್ಣ ಪುಟ್ಟ ಚುರುಕಿ ಆಗ್ಬೇಕು ಸರ್. ಎಮ್ ಎಲ್ ಎ ಸಾಹೇಬರು ಅದನ್ನು ರೆಡಿ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಜೊತೆಗೆ ಅವರೇನೆ ತಮ್ಮ ಅನುದಾನದಿಂದ ಒಂದು ಶೌಚಾಲಯವನ್ನು ಕೂಡ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಸರ್. ಮತ್ತು ಸಿ ಎಸ್ ಆರ್ ಫಂಡಲ್ಲೂ ಕೂಡ
ಸರ್, ಇದು ಪ್ರಾಥಮಿಕ ಶಾಲೆಯ ಸ್ಥಿತಿ ತೋರಿಸ್ತಿರೋದು ನಾವು, ತಾವು ಹೈಸ್ಕೂಲ್ ಬಗ್ಗೆ ಹೇಳ್ತಾ ಇದ್ದೀರಿ.
ಒಂದೇ ಒಂದು ಹೌದು ಸರ್, ಒಂದೇ ಆವರಣದಲ್ಲಿ ಟೋಟಲ್ ಇಪ್ಪತ್ತೊಂದು ರೂಮ್ ಇದೆ ಸರ್.
ಓಕೆ
ನಾವು ಅದಕ್ಕೆ ಹೈಸ್ಕೂಲ್ ರೂಮು ಕೂಡ ಬಳಸ್ಕೊಳ್ಳಿ ಅಂತ ನಾವು ಹೇಳಿದ್ದೀವಿ ಸರ್.
ಹ್ಮ್ ಹ್ಮ್
ಅಲ್ಲಿಗೆ ಒಂಬತ್ತು ರೂಮ್ ಇರೋದ್ರಿಂದ ಪ್ರೌಢಶಾಲೆಗೆ ಅಷ್ಟು ರೂಮ್ ಅವಶ್ಯಕತೆ ಇಲ್ಲದೆ ಇರೋದ್ರಿಂದ ಸರ್ ಅದನ್ನು ಕೂಡ ಬಳಸ್ಕೊಳ್ಳಿ ಅಂತ ಹೇಳಿದ್ದೀವಿ ಸರ್.
ಹ್ಮ್ ಹ್ಮ್
ಜೊತೆಗೆ ಎಮ್ ಎಲ್ ಎ ಸಾಹೇಬರು ಕೂಡ ಅದನ್ನು ರೆಡಿ ಮಾಡಿಸ್ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ ಸರ್.
ಹ್ಮ್ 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 ಓಕೆ ಸರ್, ಇದು ಯಾವಾಗಿಂದ ಸಮಸ್ಯೆ ಅಂತಾದ್ರೂ ಗೊತ್ತಾ ತಮಗೆ?
ಸಮಸ್ಯೆ ಗೊತ್ತಿದೆ ಸರ್. ಈಗ ಮಳೆ ಬಂದ ಮೇಲೆ ಸ್ವಲ್ಪ ಜಾಸ್ತಿ ಸಮಸ್ಯೆ ಆಯ್ತು ಸರ್.
ಹ್ಮ್ ಸರ್, ಮಕ್ಕಳ ತಲೆ ಮೇಲೆ ಬೀಳ್ತಾ ಇದೆ ಸರ್ ಅದು.
ಅದಕ್ಕೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ ಸರ್. ಮತ್ತು ಸರ್ಕಾರದಿಂದ ಸರ್ಕಾರದಿಂದ ಕೇಳಿದ್ದಾರೆ ಸರ್, ಮಳೆ ಹಾನಿಯಿಂದ ಒಳಗಾದ ಕಟ್ಟಡಗಳ ಕೊಡಿ ಅಂತ, ಅದನ್ನು ಕೊಟ್ಟಿದ್ದೀವಿ ಸರ್.
ಓಕೆ ಹ್ಮ್
ತಕ್ಷಣ ಅದನ್ನು ರೆಡಿ ಮಾಡಿಸ್ಕೊಡ್ತೀವಿ ಅಂತ ಕೂಡ ಸಾಹೇಬ್ರು ಹೇಳಿದ್ದಾರೆ.
ಸರ್, ತಾವು ಅಧಿಕಾರಿಗಳು ಉನ್ನತ ಮಟ್ಟದಲ್ಲಿದ್ದೀರಿ, ಆದಷ್ಟು ಬೇಗ ಈ ನೋಡಕ್ ಆಗ್ತಿಲ್ಲ ಹಂಗಿದೆ ಸರ್ ಪರಿಸ್ಥಿತಿ ಅದು. ತಮ್ಮ ಕಡೆಯಿಂದ ಸಾಧ್ಯ?
ಇಲ್ಲ ಇಲ್ಲ ಸರ್, ಸದ್ಯದಲ್ಲೇ ಆಗುತ್ತೆ ಸರ್, ಅದು ರಿಪೇರಿ ಸದ್ಯದಲ್ಲೇ ಆಗುತ್ತೆ.
ಓಕೆ, ಅಪ್ರೂವಲ್ ಹೋಗಿದೆ ಸರ್ ಈ ಬಗ್ಗೆ ಏನಾದರೂ ತಮ್ಮ ಕಡೆಯಿಂದ?
ಹಾಂ, ಅಪ್ರೂವಲ್ ಹೋಗಿದೆ ಹೋಗಿದೆ ಸರ್,
ಹ್ಮ್ ರಿಟರ್ನ್ ಏನಾದರೂ ಸಿಕ್ಕಿದೆ ಸರ್?
ಅಪ್ರೂವಲ್ ಹೋಗಿದೆ.
ಯಾವಾಗ ಸ್ಯಾಂಕ್ಷನ್ನು ಏನು ಎತ್ತ?
ಇಲ್ಲ, ಅಪ್ರೂವಲ್ ಹೋಗಿದೆ ಸರ್, ಸದ್ಯದಲ್ಲೇ ಅಲ್ಲಿಂದ ಅನುದಾನ ಬಿಡುಗಡೆ ಆಗುತ್ತೆ ಸರ್.
ಓಕೆ, ತಾವು ಸ್ಕೂಲ್ಗೆ ಏನಾದರೂ ವಿಸಿಟ್ ಕೊಟ್ಟಿದ್ರಾ ಸರ್ ಈ ಬಗ್ಗೆ?
ಭೇಟಿ ಕೊಟ್ಟಿದ್ದೀನಿ ಸರ್, ಭೇಟಿ ಕೊಟ್ಟಿದ್ದೀನಿ ಸರ್.
ಓಕೆ
ದಸರಾ ಹಾಲಿಡೇಸ್ ಮೊದಲೇ ಭೇಟಿ ಕೊಟ್ಟಿದ್ದೀನಿ ಸರ್.
ಹ್ಮ್
ಮತ್ತು ನಿನ್ನೆನೂ ಕೂಡ ತಮ್ಮ ಟಿ ವಿ ಚಾನಲಿಂದ ನ್ಯೂಸ್ ಬಂದ ತಕ್ಷಣ ನಾನು ಕೂಡ ಅಲ್ಲಿಗೆ ಭೇಟಿ ಕೊಟ್ಟಿದ್ದೀನಿ sir.
okay okay sir, okay, thank you so much. ಆದಷ್ಟು ಬೇಗ ಆ ಮಕ್ಕಳ ಪರಿಸ್ಥಿತಿ ನೋಡಿ ಆ ಸಮಸ್ಯೆನ ಬಗೆಹರಿಸಿ ಸರ್.